ನಮಸ್ಕಾರ, Akhanda Jyothishya ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವಿ ಶ್ರೀದಾಸ್. ವೀಕ್ಷಕರೇ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಪೂರ್ವ ಜನ್ಮ ಅಂದ್ರೆ ಏನು, ಪೂರ್ವ ಜನ್ಮಕ್ಕೂ ಅನಾರೋಗ್ಯಕ್ಕೂ ಏನಾದರೂ ಸಂಬಂಧ ಇದೆಯಾ, ಈ ಕುರಿತಂತೆ ಮಾತನಾಡ್ತಾ ಹೋಗೋಣ. ಈ ಕುರಿತು ತಿಳಿಸಿಕೊಡಲು ಪ್ರಖ್ಯಾತ ಜ್ಯೋತಿಷಿಗಳು ಮತ್ತು ಮಾಂತ್ರಿಕರಾದ ವಿದ್ವಾನ್ ಶ್ರೀ ಶ್ರೀನಿಧಿ ಹೊಳ್ಳ ಗುರುಗಳು ನಮ್ಮ ಜೊತೆಗೆ ಕಾರ್ಯಕ್ರಮದಲ್ಲಿದ್ದಾರೆ. ಸೊ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ನಮಸ್ಕಾರ ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಗುರುಗಳೇ, ನಾನು ಹೇಳ್ತಾ ಇದ್ದೆ ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಪೂರ್ವ ಜನ್ಮದ ಕುರಿತಂತೆ ಮಾತನಾಡ್ತಾ ಹೋಗೋಣ ಅಂತ ಹೇಳಿ. ಮೊದಲನೇದಾಗಿ ಈ ಪೂರ್ವ ಜನ್ಮ ಅಂದ್ರೆ ಏನು, ನಂತರದಲ್ಲಿ ಪೂರ್ವ ಜನ್ಮಕ್ಕೂ ಅನಾರೋಗ್ಯಕ್ಕೂ ಏನಾದ್ರೂ ಸಂಬಂಧ ಇದೆಯಾ ಗುರುಗಳೇ?
ನಮ್ಮ ಸನಾತನ ಹಿಂದೂ ಧರ್ಮ ಅನ್ನುವಂಥದ್ದು ದೇವರನ್ನು ನಾವು ಎಷ್ಟು ಪ್ರಬಲವಾಗಿ ನಂಬ್ತೇವೆಯೋ, ಪುನರ್ಜನ್ಮ ಅಥವಾ ಪೂರ್ವಜನ್ಮ ಅಥವಾ ಹಿಂದಿನ ಜನ್ಮ, ಮುಂದಿನ ಜನ್ಮ, ಈ ಜನ್ಮಗಳ ವಿಚಾರಗಳಲ್ಲಿ ನಂಬಿಕೆಯನ್ನು ಇಟ್ಟಂಥದ್ದು ಕೇವಲ ನಮ್ಮ ಸನಾತನ ಹಿಂದೂ ಧರ್ಮ. ಬೇರೆ ಯಾವುದೇ ಧರ್ಮಗಳಾದರೂ ಸಮೇತ ಇವುಗಳನ್ನು ವಿರೋಧಿಸುವಂಥದ್ದೇ ಜಾಸ್ತಿ. ಆದರೆ ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಇದನ್ನು ಸ್ಪಷ್ಟವಾಗಿ ನಂಬಿಕೆ ಇಡ್ತಾರೆ. ಯಾಕಾಗಿ ಅಂತ ಕೇಳಿದರೆ, ನಮಗೆ ಯಾವುದೇ ವಿಚಾರಗಳನ್ನು ನಾವು ವಿಮರ್ಶೆ ಮಾಡಬೇಕು ಅಂತಾದ್ರೂ ಅಥವಾ ಒಂದು ವಿಚಾರವನ್ನು ನಂಬಿಕೆ ಬರಬೇಕು ಅಂತಾದರೂ ಒಂದು ನಮ್ಮ ಅನುಭವಕ್ಕೆ ಬಂದಿರಬೇಕು, ಇನ್ನೊಂದು ಹಿಂದೆ ಯಾರು ಇದನ್ನು ಆಚರಣೆಯಲ್ಲಿ ಇಟ್ಕೊಂಡಿದ್ರು ಅಥವಾ ಯಾವಾಗ ಇದು ಅನುಕೂಲತೆ ಆಯಿತು ಅಥವಾ ಈ ಒಂದು ಸನ್ನಿವೇಶ ಅನ್ನುವಂಥದ್ದು ಈ ದೇವಾನುದೇವತೆಗಳ ಜೀವನದಲ್ಲಿ ಯಾವ ರೀತಿಯಾಗಿ ಬಂತು, ಆಗ ಮಾತ್ರ ನಾವು ನಂಬಲಿಕ್ಕೆ ಸಾಧ್ಯತೆ. ಬಿಟ್ಟರೆ ಪುನರ್ಜನ್ಮ ಅನ್ನುವಂಥದ್ದಿದೆ, ನೀವು ನಂಬಿ ಅಂತ ಹೇಳಿದರೆ ಯಾರೂ ಸಮೇತ ನಂಬೋದಿಲ್ಲ. ಅದಕ್ಕೆ ಬೇಕಾಗಿರುವಂತಹ ಪೂರ್ವವೃತ್ತಾಂತವನ್ನು, ಹಾಗೆ ಅದಕ್ಕೆ ಇದು ಇರುವಂತಹ ಆಧಾರಗಳನ್ನು, ಇವುಗಳನ್ನು ವಿಮರ್ಶೆ ಮಾಡಿದಾಗ ಮಾತ್ರ ಒಂದು ವಿಷಯದ ಮೇಲೆ, ಪುನರ್ಜನ್ಮ ಅನ್ನುವಂಥ ವಿಷಯವಲ್ಲ, ಯಾವುದೇ ವಿಷಯದ ಮೇಲಾದರೂ ನಂಬಿಕೆ ಅನ್ನುವಂಥದ್ದು ಬರ್ತದೆ. ಪೂರ್ವಜನ್ಮ ಕೃತಂ ಪಾಪಂ ವ್ಯಾಧಿ ರೂಪೇಣ ಬಾಧ್ಯತೆ ಅನ್ನುವಂಥದ್ದು ಅಂತ ಹೇಳಿದರೆ ಈ ಅರ್ ಈ ಒಂದು ಪದದಲ್ಲೇ ನಿಮಗೆ ಬೇಕಾಗಿರುವಂಥ ಉತ್ತರಗಳಿದೆ. ಈಗ ನಿಮ್ಮ ನಿಮ್ಮ ಪ್ರಶ್ನೆ ಒಳ್ಳೆಯ ಪ್ರಶ್ನೆಯನ್ನು ಕೇಳಿದ್ದೀರಿ, ಪೂರ್ವಜನ್ಮದ್ದೇನಾದರೂ ಈ ಜನ್ಮದಲ್ಲಿ ರೋಗವಾಗಿ ಬಾಧೆಯಾಗ್ತದೆಯೋ? ಅಲ್ಲಿ ಶಾಸ್ ಒಂದು ವಾಕ್ಯದಲ್ಲಿ ಹೇಳಿದ್ದಾರೆ, ಪೂರ್ವ ಜನ್ಮ ಕೃತಂ ಪಾಪಂ ಅಂತ ಹೇಳಿದರೆ ಹೋದ ಜನ್ಮದಲ್ಲಿ ಮಾಡಿದಂತಹ, ಕೃತಂ ಅಂತ ಹೇಳಿದರೆ ಮಾಡಿದಂತಹ ಪಾಪಗಳು, ಪೂರ್ವಜನ್ಮ ಕೃತಂ ಪಾಪಂ ವ್ಯಾಧಿ ರೂಪೇಣ ಬಾಧ್ಯತೆ. ವ್ಯಾಧಿ ಅಂತ ಹೇಳಿದರೆ ದೇಹಕ್ಕೆ ಬರುವಂಥ ರೋಗಗಳು ಅಥವಾ ಮಾನಸಿಕವಾಗಿ, ವಾಚಿಕವಾಗಿ, ಕಾಯಿಕವಾಗಿ ನಮ್ಮ ಸ್ವಯಂಕೃತವಾಗಿ ಮಾಡುವಂಥ ಅಪರಾಧಗಳು, ಇದು ವ್ಯಾಧಿಯಾಗಿ ಈ ಒಂದು ರೂಪಗಳಲ್ಲಿ ವ್ಯಾಧಿ ಅಂತ ಹೇಳಿದರೆ ರೋಗವಾಗಿ ಮನುಷ್ಯನಿಗೆ ವ್ಯಾಧಿ ರೂಪೇಣ ಬಾಧ್ಯತೆ. ಬಾಧ್ಯತೆ ಅಂದರೆ ಆ ಮನುಷ್ಯನಿಗೆ ಬಾಧೆಯನ್ನು ಕೊಡ್ತದೆ. ಅಲ್ಲಿಗೆ ಈ ಮಂತ್ರದ ಶ್ಲೋಕಾರ್ಥ ಏನು ಅಂತ ಕೇಳಿದರೆ, ಪೂರ್ವ ಬ ಜನ್ಮದಲ್ಲಿ ಮಾಡಿದಂಥ ಪಾಪಕರ್ಮಗಳ ಪ್ರಾಯಶ್ಚಿತವನ್ನು ಈ ಜನ್ಮದಲ್ಲಿ ಅನುಭವಿಸ್ಲಿಕ್ಕಾಗಿಯೇ ಒಂದು ಮನುಷ್ಯನ ಜನ್ಮ ಅನ್ನುವಂಥದ್ದು ಆಗಿದೆ ಅನ್ನುವಂಥದ್ದು. ಯಾಕಾಗಿ ಶ್ಲೋಕವನ್ನು ಹೇಳ್ತಾ ಇದ್ದೇನೆ ಅಂತ ಕೇಳಿದರೆ, ಈ ಶ್ಲೋಕವನ್ನು ನಾನು ಹೇಳಿದಂಥ ಶ್ಲೋಕಗಳಲ್ಲ ಇದು. ಇದು ಶಾಸ್ತ್ರದಲ್ಲಿರುವಂತಹ ಶ್ಲೋಕ, ಅದರ ಭಾವಾರ್ಥವನ್ನು ಹೇಳಿದ್ದೇನೆ. ಮಂತ್ರದಲ್ಲೇ ಕೊಡುವಂತೆ ನಾವು ಹೋದ ಜನ್ಮದಲ್ಲಿ ಮಾಡಿದಂಥ ಪಾಪಕರ್ಮಗಳಿಗೆ ಅನುಗುಣವಾಗಿ ಈ ಜನ್ಮ ಅನ್ನುವಂಥದ್ದು ನಮಗೆ ಪ್ರಾಪ್ತವಾಗಿರುವಂಥದ್ದು. ಹೋದ ಜನ್ಮದಲ್ಲಿ ಮದುವೆಯ ವಯಸ್ಸಿಗೆ ಸರಿಯಾಗಿ ನಾವು ಇಂಥದ್ದೊಂದು ಹುಡುಗಿಯನ್ನು ಅಥವಾ ಇಂಥದ್ದೊಂದು ಹುಡುಗಿಯನ್ನು ನಾನು ಮದುವೆ ಆಗಬೇಕು ಅನ್ನುವಂಥ ಚಿಂತನೆಗಳನ್ನು, ಆಸೆ ಆಕಾಂಕ್ಷೆಗಳನ್ನು ಇಟ್ಕೊಂಡಂಥದ್ದು ಇತ್ತು. ಅಥವಾ ಆ ಒಂದು ಸಪ್ತಮ ಅಂತ ಹೇಳಿದರೆ ಮದುವೆ ವಿಚಾರಗಳಿಗೆ ಸಂಬಂಧಿತವಾಗಿ ನಾವೇನಾದರೂ ಆಕಾಂಕ್ಷೆಗಳನ್ನು ಇಟ್ಕೊಂಡಿತ್ತು ಅಂತಾದರೆ ಅದು ಆ ಜನ್ಮದಲ್ಲಿ ಈಡೇರಲಿಲ್ಲ ಅಂತ ಇಟ್ಕೊಳ್ಳುವ. ಈ ಮುಂದಿನ ಜನ್ಮ ಅದೇ ಒಂದು ಯೋನಿಯಲ್ಲಿ ಹುಟ್ಟಿ ಯಾರನ್ನು ನಾವು ಇಷ್ಟಪಟ್ಟಿರ್ತೇವೆ ಅವರೇ ಯಾವುದೋ ಒಂದು ರೂಪದಲ್ಲಿ ಬಂದು ನಮ್ಮನ್ನು ಮದುವೆ ಆಗೋದು, ಅಥವಾ ಮದುವೆ ಆಗಿ ಸಡನ್ನಾಗಿ ಡೈವರ್ಸ್ ಆಗಿ ಬಿಡೋದು. ಯಾಕಾಗಿ ಅಂತ ಕೇಳಿದರೆ ಆ ಒಂದು ಮನುಷ್ಯನ ಆತ್ಮ ಅನ್ನುವಂಥದ್ದು ಹೋದ ಪೂರ್ವ ಜನ್ಮದಲ್ಲಿ ಈ ಒಂದು ವ್ಯಕ್ತಿಯೊಟ್ಟಿಗೆ ಮದುವೆ ಆಗಬೇಕು ಅನ್ನುವಂಥದ್ದು ಇರ್ತದೆ. ಆದರೆ ಈ ಜನ್ಮದಲ್ಲಿ ಅದು ಮದುವೆ ಆಗಿ ಒಂದು ಡೈವರ್ಸ್ ಆಗಿ ಹೋಗೋದು, ಅಥವಾ ನಮ್ಮ ಹೋದ ಜನ್ಮದಲ್ಲಿ ಮಾಡಿದಂಥ ಪುಣ್ಯ ಕೆಲಸಗಳಿಂದ ಅವ್ರ ಅವ್ರ ಜೊತೆಗೆ ಜೀವನ ಪೂರ್ತಿ ಇರುವಂಥದ್ದು, ಇವೆಲ್ಲವನ್ನ ನಾವು ಚಿಂತನೆ ಮಾಡಬೇಕಾಗ್ತದೆ. ಯಾಕೆ ಈ ವಿಚಾರಗಳು ಆ ಸಮಯಕ್ಕೆ ತೊಂದರೆ ಕೊಡ್ತದೆ ಅಂತ ಕೇಳಿದರೆ, ಒಂದು ಎಕ್ಸಾಂಪಲ್ ತಗೊಳ್ಳೋದಾದರೆ, ಹೋದ ಜನ್ಮದಲ್ಲಿ ಒಬ್ಬ ಮನುಷ್ಯ ಒಂದು ಮನುಷ್ಯನನ್ನ ಕೊಲೆ ಮಾಡಿದ್ದ ಅಂತಾದರೆ ಈ ಜನ್ಮದಲ್ಲಿ ಅವನಿಗೇನಾಗ್ತದೆ ಕೇಳಿದ್ರೆ ಆ ಸಮಯಕ್ಕೆ ಇವನಿಗೆ ಅದ ಅದಕ್ಕೆ ಹೇಳಿರುವಂಥ ಪ್ರಾಯಶ್ಚಿತಗಳು, ಸಮಸ್ಯೆಗಳು ಅನ್ನುವಂಥದ್ದು ಇವನಿಗೆ ತಂದೊಡ್ತದೆ. ಆ ಆಗೇನಾಗ್ತದೆ, ಆ ಸಂದರ್ಭಗಳಲ್ಲಿ ಅವನಿಗೆ ಮರಣ ಸೂಚಕವಾಗಿರ್ತಕ್ಕಂಥ ರೋಗಗಳು ಬರ್ತದೆ. ಅಥವಾ ಇನ್ನು ಹೋದ ಜನ್ಮದಲ್ಲಿ ಮದುವೆ ಆಗುವಂಥ ಸಂದರ್ಭಕ್ಕೆ ಯಾರಿಗೂ ಅಪಚಾರಗಳನ್ನು ಮಾಡಿದ್ದ ಅಂತಾದರೆ ಇವನಿಗೆ ಎಷ್ಟೇ ಮದುವೆಗಳಿಗೆ ಪ್ರಯತ್ನ ಮಾಡಿದ್ರೂ ಸಮೇತ ಸರಿಯಾಗೋದಿಲ್ಲ. ಈ ಪೂರ್ವಜನ್ಮದ ಸಮಸ್ಯೆಗಳು ಅನ್ನುವಂಥದ್ದು ಈ ಪ್ರೇತ ಸಂಬಂಧಿತಗಳು ಅಂತ ಹೇಳಿ ಹೇಳ್ತಾರೆ. ಹೋದ ಜನ್ಮದಲ್ಲಿ ಕೆಲವೊಂದು ಆಸೆಗಳನ್ನು ಇಟ್ಟುಕೊಂಡು ಸತ್ತಂಥವರು ಈ ಜನ್ಮದಲ್ಲಿ ಅದನ್ನು ತೀರಿಸ್ಕೊಳ್ತಾರೆ ಅನ್ನುವಂಥದ್ದು, ಇವೆಲ್ಲವೂ ಸಮೇತ ಪೂರ್ವಜನ್ಮಕ್ಕೆ ಸಂಬಂಧಿತವಾಗಿರುವಂಥದ್ದು. ಹಾಗಾದರೆ ಒಂದು ಓವರ್ ಆಲ್ ಒಂದು ಸಾಮಾನ್ಯ ಮನುಷ್ಯನಿಗೆ ನಾವು ಇಷ್ಟೆಲ್ಲ ಹೇಳಿದರೆ ಹೋದ ಜನ್ಮದದೆಲ್ಲ ಅರ್ಥ ಆಗೋದಿಲ್ಲ. ಹಾಗಾದರೆ ಗುರುಗಳೇ, ಈ ಜನ್ಮದ ಪೂರ್ವ ವೃತ್ತ ಅಂತ ಏನು, ಈ ಜನ್ಮಕ್ಕೆ ಕಾರಣ ಏನು ಅಂತ ಹೇಳಿ ಒಂದು ಮಾತನ್ನು ನಾವು ಕೇಳೋದಾದರೆ, ಇಲ್ಲಿ ಎಲ್ಲರಿಗೂ ಅರ್ಥ ಆಗುವಂತೆ ಒಂದು ಸರಳ ವಿಧ ವಿಷಯವನ್ನು ನಾನು ಹೇಳ್ತೇನೆ ಒಂದು ಕಥೆಯ ಮೂಲಕವಾಗಿ. ಹೋದ ಜನ್ಮದಲ್ಲಿ ಪುಣ್ಯಾಂಶದ ಕೆಲಸವನ್ನು ಅತಿ ಹೆಚ್ಚು ಅವನು ಮಾಡಿದ್ದ ಅಂತಾದರೆ ಈ ಜನ್ಮದಲ್ಲಿ ಅವನು ಮೋಕ್ಷ ಸಂಪಾದನೆಗೆ ಬಂದಿರ್ತಾನೆ. ಆ ಮೋಕ್ಷ ಸಂಪಾದನೆ ಅಂತ ಹೇಳಿದರೆ ಕೆಲವರನ್ನ ನೀವು ನೋಡಿರ್ಬೋದು, ಅವ್ರು ಏನೇ ಪಾಪಕರ್ಮಗಳನ್ನು ಮಾಡಿದ್ರು ಅವ್ರಿಗೆ ಸೋಲ್ ಅನ್ನೋದಿರೋದಿಲ್ಲ, ಎಷ್ಟೇ ಕೆಟ್ಟ ಕೆಲಸಗಳನ್ನು ಮಾಡಿದ್ರು ಅವ್ರಿಗೆ ಸೋಲ್ ಅನ್ನೋದಿರೋದಿಲ್ಲ. ಯಾಕಾಗಿ ಅಂತ ಕೇಳಿದರೆ ಅವರು ಪೂರ್ವ ಜನ್ಮದಲ್ಲಿ ಮಾಡಿದಂಥ ಒಳ್ಳೆಯ ಕೆಲಸಗಳು ಈ ಜನ್ಮದಲ್ಲಿ ಅವರಿಗೆ ಪುಣ್ಯಾಂಶವನ್ನು ತಂದುಕೊಡ್ತದೆ, ಅಥವಾ ಆ ಸುಖವನ್ನು ಅನುಭವಿಸ್ಲಿಕ್ಕಾಗಿ ಈ ಒಂದು ಜನ್ಮ ಅನ್ನುವಂಥದ್ದು ಇರ್ತದೆ. ಅಕಸ್ಮಾತ್ ಹೋದ ಜನ್ಮದಲ್ಲಿ ಪೂರ್ಣವಾಗಿರ್ತಕ್ಕಂಥ ಪಾಪಕರ್ಮಗಳನ್ನೇ, ಧರ್ಮ ವಿರೋಧ ಕೆಲಸಗಳನ್ನೇ ಮಾಡಿದಂಥದ್ದಿದ್ರೆ ಈ ಜನ್ಮದಲ್ಲಿ ಅನುಭವಿಸ್ಲಿಕ್ಕಾಗಿಯೇ ಬಂದಿರ್ತಾರೆ ಅಂತ ಹೇಳಿದ್ರೆ ಏನೇ ಕೆಲಸ ಮಾಡಿದ್ರು ಕೆಲವರು ಉದ್ಧಾರನೇ ಆಗೋದಿಲ್ಲ. ಯಾಕೆ ಅಂದರೆ ಹೋದ ಜನ್ಮ ಮಾಡಿದಂಥ ಪಾಪಕರ್ಮಗಳು ಈ ಜನ್ಮದಲ್ಲಿ ಅನುಭವಿಸ್ಲಿಕ್ಕೆ ಬಂದಿರ್ತಾರೆ. ಅವ್ರು ಮತ್ತೆ ಮುಂದಿನ ಜನ್ಮದಲ್ಲಿ ಏನಾಗ್ತದೆ, ಅವರಿಗೆ ಮೋಕ್ಷ ಅನ್ನುವಂಥದ್ದಾಗ್ತದೆ. ಹೀಗೆ ನಾವೊಂದು ಕಥೆಯನ್ನ ಒಂದು ಆಧಾರವಾಗಿಟ್ಕೊಳ್ಳೋದಾದ್ರೆ, ನಾವೆಲ್ಲರೂ ಸಮೇತ ಈ ದೇವರ ಕಥೆಗಳನ್ನು ಕೇಳಬೇಕಾದ್ರೆ ನಚಿಕೇತ ಅಂತ ಒಬ್ಬ ಇದ್ದ. ಆ ನಚಿಕೇತ ಏನು ಅಂತ ಕೇಳಿದರೆ, ಸಣ್ಣ ವಯಸ್ಸಿಗೆ ಅವನು ಯಾವ ರೀತಿ ಅನುಷ್ಠಾನಾದಿಗಳನ್ನು ಮಾಡ್ದ ಅಂತ ಕೇಳಿದರೆ, ಜಪತಪ ಅನುಷ್ಠಾನಗಳನ್ನು ಮಾಡಬೇಕನ್ನುವಂಥ ಉದ್ದೇಶದಿಂದ ಮೊದಲು ಊಟವನ್ನು ಬಿಟ್ಟ. ಊಟವನ್ನು ಬಿಟ್ಟ, ಮೂರು ಹೊತ್ತು ಊಟ ಮಾಡುವಂಥದ್ದನ್ನು ಎರಡು ಹೊತ್ತಿಗೆ ತಂದ, ಎರಡು ಹೊತ್ತಾದ್ರ ಮೇಲೆ ಒಂದು ಹೊತ್ತಿಗೆ ತಂದ, ಅದಾದ್ರ ಮೇಲೆ ಹಣ್ಣು ಹಂಪಲುಗಳನ್ನು ಜೀ ತಿಂದು ಜೀವನ ಮಾಡ್ದ. ಅದಾದ ನಂತರದಲ್ಲಿ ಕೇವಲ ಉಸಿರಾಟದಿಂದ ಶಕ್ತಿಯನ್ನು ಸಂಪಾದನೆ ಮಾಡಿ ಅನುಷ್ಠಾನಗಳನ್ನು ಮಾಡುವಂತೆ ಕಲ್ತ್ಕೊಂಡ. ಇದೆಲ್ಲ ಯಾಕಾಗಿ ಮಾಡಿದ್ದು ಅಂತ ಕೇಳಿದರೆ, ನನ್ನ ಊಟ ಮಾಡುವಂಥ ಸಮಯವೂ ವ್ಯರ್ಥವಾಗಬಾರ್ದು, ಅದು ಸಮೇತ ನಾನು ಅನುಷ್ಠಾನಕ್ಕಾಗಿಯೇ ಇಟ್ಕೊಳ್ಬೇಕು ಅನ್ನುವಂಥ ಮನಸ್ಥಿತಿ ಇಟ್ಕೊಂಡು. ಅದಾಗಿ ಸ್ವಲ್ಪ ದಿನಗಳ ನಂತರದಲ್ಲಿಯೇ ದೇವರು ಪ್ರತ್ಯಕ್ಷನಾಗ್ತಾನೆ ನಚಿಕೇತನಿಗೆ. ನಿನಗೇನು ವರ ಬೇಕು ಕೇಳು ಅಂತ ಕೇಳಿದಾಗ ನಚಿಕೇತ ಇತ್ಯಾದಿಗಳನ್ನು ಹೇಳ್ತಾನೆ. ಅಲ್ಲಿಗೆ ಅದು ಅವನ ಜನ್ಮದ್ದಲ್ಲ. ಈಗ ಸಣ್ಣ ಮಕ್ಕಳಿಗೆ ಆ ಒಂದು ದೇವತಾ ದರ್ಶನ ಆಗ್ತದೆ ಅನ್ನೋದಾದರೆ, ಅವನ ಹೋದ ಜನ್ಮದ ಪೂರ್ವ ವೃತ್ತಾಂತವನ್ನು ತಗೊಳ್ಳೋದಾದರೆ ಆ ಜನ್ಮವನ್ನು ಪೂರ ಅವನು ಜಪಕ್ಕಾಗಿಯೇ ಮೀಸಲಿಟ್ಟಿದ್ದ. ಮುಂದಿನ ಜನ್ಮದಲ್ಲಿ ಅವನಿಗೆ ಸಿಕ್ಕಿದ್ಯಾರು? ದೇವರ ದರ್ಶನ ಆಗಿದ್ದು. ಈಗ ಪಾರ್ವತಿ ದೇವಿಯೂ ಅಷ್ಟೇ. ಪಾರ್ವತಿ ದೇವಿ ಅವರ ತಂದೆ ಯಜ್ಞಕ್ಕೆ ಹೋದಾಗ ಆ ಯಜ್ಞಕ್ಕೆ ಹೋಗಿ ಅವರ ಅಪಮಾನಗಳನ್ನು ಮಾಡಿದ್ರು. ಆಮೇಲೆ ಬ ಪಾರ್ವತಿ ದೇವಿ ಹೋಗಿ ಕುಂಡದಲ್ಲಿ ಬಿದ್ಲು. ಬಿದ್ದಾದ ನಂತರದಲ್ಲಿ ಶವವನ್ನು ಹಿಡ್ಕೊಂಡು ಬರ್ತಿರುವಂಥ ಸಂದರ್ಭದಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರ ಸಾನ್ನಿಧ್ಯದಲ್ಲಿ ಶಿವ ಪಾರ್ವತಿಯನ್ನು ಹಿಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಬಾಣ ಬಿಟ್ಟ. ಆ ಬಾಣ ಬಿಟ್ಟಾಗ ಆ ದೇಹ ಅನ್ನುವಂಥ ಛದ್ರ ಆಯಿತು. ಅರವತ್ತೊಂದು ಅರವತ್ನಾಲ್ಕು ಐವತ್ನಾಲ್ಕು ಶಕ್ತಿಪೀಠಗಳಾಯಿತು ಅನ್ನುವಂಥದ್ದು ನಮಗೆ ಗೊತ್ತಿದೆ. ಹಾಗಾದರೆ ಪಾರ್ವತಿ ದೇವಿಯು ಮರಣದ ನಂತರ ಪುನರ್ಜನ್ಮ ಆಗಿದ್ದೆಲ್ಲಿ? ಇದೇ ನವರಾತ್ರಿಯ ದಿನ ಈ ಪರ್ವತರಾಜನ ಮಗಳಾಗಿ ಜನಿಸಿ ಶಿವನನ್ನೇ ಪತಿಯನ್ನಾಗಿ ಪಡಿಬೇಕನ್ನುವಂಥ ದೃಷ್ಟಿಯಿಂದ ಅವಳು ಸ್ವಯಂವರ ಪಾರ್ವತಿ ಆದ್ಲಲ್ಲ ಅಂತ ಹೇಳಿದ್ರೆ, ಆ ಒಂದು ದೇವ ದೇವರನ್ನ ನಾನು ಅವಳು ಸೃಷ್ಟಿಯಾದಂಥದ್ದೇ ಶಿವನನ್ನೇ ಪತ್ನಿಯನ್ನಾಗಿ ಪತಿಯನ್ನಾಗಿ ಪಡಿಬೇಕು ಅಂತ ಶಾ ಖಂಡಿತವಾಗ್ಲೂ ಇದ್ರು. ಆದರೂ ಅವಳು ಮತ್ತೆ ಪುನಃ ಪುನಃ ಪ್ರಯತ್ನ ಮಾಡಿ ಕೊನೆಗೂ ಶಿವನನ್ನೇ ಪತಿಯನ್ನಾಗಿ ಪಡೆದ್ಲು. ಇದರ ಹಿಂದಿನ ವಿಷಯ ಏನು ಅಂತ ಕೇಳಿದ್ರೆ, ಜನ್ಮ ಜನ್ಮಾಂತರದಲ್ಲೂ ಸಮೇತ ಒಮ್ ಒಮ್ಮೆ ನಾವು ಚಿಂತನೆಯನ್ನು ಮಾಡಿ ಸಂಕಲ್ಪ ಮಾಡಿ ದೇವರಲ್ಲಿ ಅಪ್ಲಿಕೇಶನ್ ಹಾಕಿದ್ವಿ ಅಂತಾದರೆ, ಕೆಲವ್ರು ಹೇಳ್ತಾರೆ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಮಾರಾಯ ಅಂತ. ಅಲ್ಲಿಗೆ ನಮ್ಮ ಭಾವಾರ್ಥ ಏನೋ, ಈ ಜನ್ಮದಲ್ಲಿ ಸಾಧ್ಯತೆ ಇಲ್ಲ, ಇನ್ನು ಮುಂದಿನ ಜನ್ಮ ಇದ್ದರೆ ನಿನಗೆ ಇದು ಈ ಥರದ್ದೊಂದು ಆಗ್ಬೋದು ಅಂತ. ಈಗ ಭಿಕ್ಷುಕನಾಗಿರುವಂಥವನು ಏಕಾಏಕಿ ಶ್ರೀಮಂತನಾಗಬೇಕು ಅಂತಾದರೆ ಯಾವ ಯೋಗಗಳು ಅವನಿಗೆ ಬರಬೇಕು? ನಾವು ಯೋಚನೆ ಮಾಡಬಾರ್ದು. ಅವನಿಗೆ ಯಾವ ಯೋಗ, ಅವನಿಗೆ ಈ ಗ್ರಹ ಬದಲಾವಣೆ ಆಯಿತಾ, ಗ್ರಹ ಬದಲಾವಣೆ ಸರಿ, ನನಗೆ ನಾನು ಅದೇ ಗ್ರಹವನ್ನು ಆರಾಧನೆ ಮಾಡಿದರೆ ನಾನು ಶ್ರೀಮಂತನಾಗಬೇಕಲ್ಲ. ಅಲ್ಲಿಗೆ ಆ ಒಂದು ಪುಣ್ಯಾಂಶ ಅನ್ನುವಂಥದ್ದು ಆ ಸಮಯಕ್ಕೆ ಬಂದಿದೆ ಅಂತಾದರೆ, ಹೋದ ಜನ್ಮದ ಸುಕೃತಗಳು, ಅವನು ಮಾಡಿದಂಥ ಒಳ್ಳೆಯ ಕೆಲಸಗಳು ಈ ಈ ಜನ್ಮದಲ್ಲಿ ಆ ವಯಸ್ಸು ಅನ್ನುವಂಥದ್ದು ಬಂದಾಗ ಅದು ಕನೆಕ್ಟಿವಿಟಿ ಆಗಿಬಿಡ್ತದೆ. ಅರ್ಥಾತ್ ಆ ಒಂದು ಯೋಗಗಳು ಆ ಆತ್ಮದ ಮುಖಾಂತರವಾಗಿ ಆ ಯಾವ ದೇಹದಲ್ಲಿ ಇರ್ತದೆಯೋ ಅವರಿಗೆ ಸೌಖ್ಯವನ್ನು ಕೊಡುವಂಥ ಕೆಲಸಗಳು ಮಾಡ್ತದೆ. ಅದೇ ರೀತಿಯಾಗಿ ಹೋದ ಜನ್ಮದಲ್ಲಿ ಮಾಡಿದಂಥ ಪಾಪಕರ್ಮಗಳಿತ್ತು ಅಂತಾದರೆ, ಫ ಉದಾಹರಣೆಗೆ ನಾನು ಯಾವುದೋ ಒಂದು ಬ್ರಾಹ್ಮಣ ಶಾಪವನ್ನು ಅಥವಾ ಯಾರನ್ನೋ ಕೊಲೆಯನ್ನು ಮಾಡಿರ್ತೇನೆ, ಅಥವಾ ಇನ್ನೊಂದು ಯಾವುದೋ ದೈವಿಕ ಅವಹೇಳನ ಮಾಡಿರ್ತೇನೆ. ಆಗೇನಾಗ್ತದೆ ಅಂತ ಕೇಳಿದರೆ ನಾನೊಬ್ಬ ವ್ಯಸನಿ ಆಗ್ಬೋದು, ಅಥವಾ ನಾನೊಬ್ಬ ಕೆಟ್ಟ ಮನಸ್ಸನ್ನು ಇಟ್ಕೊಂಡಂಥವನಾಗಿ ಹುಟ್ಟಬೋದು. ಆ ಒಂದು ಸಂದರ್ಭಕ್ಕೆ ನೀವು ಕೆಲವರು ಮಾತುಗಳನ್ನು ಕೇಳಿರ್ಬೋದು. ನಮಗೆ ಸತ್ಯಾಸತ್ಯತೆ ಅರ್ಥ ಆಗಬೇಕು ಅಂತ ಆದರೆ ಕರ್ಣಾಕರ್ಣವಾಗಿ ಬಂದಂಥ ಮಾತುಗಳನ್ನು ನಾವು ಪರಿಶೀಲನೆ ಮಾಡಬೇಕಂತೆ. ಕೆಲವರು ಹೇಳೋದನ್ನು ನೀವು ನೋಡಿದ್ದೀರಿ, ನಿಂದೆಂತ ಮಾರಿ ಇದ್ದಕ್ಕಿದ್ದಂಗೆ ಟೈಮ್ ಚೆನ್ನಾಗಿದೆ, ಒಂದೇ ಸಲ ಬದಲಾವಣೆ ಆಯ್ತಲ್ಲ ಯಾಕಾಗಿ ಅಂತ ಕೇಳಿದರೆ, ಹೋದ ಜನ್ಮದ ಆ ಒಂದು ಸಮಯ ಬಂತು ಅಂತಾದರೆ ಆತ್ಮಗಳು ಅನ್ನುವಂಥದ್ದು ಅದು ಕನೆಕ್ಟಿವಿಟಿಗೆ ಬಂದ್ಬಿಡ್ತದೆ ಅಂತ ಹೇಳಿದ್ರೆ ಆ ಯೋಗಗಳನ್ನು ಅವನು ಅನುಭವಿಸ್ಲಿಕ್ಕೆ ಶುರು ಮಾಡ್ತಾನೆ. ಹೇಗೆ ನಿದ್ದೆ ಮಾತ್ರೆಯನ್ನು ತಗೊಂಡು ತೆಗೆದುಕೊಂಡು ಕೂಡಲೇ ನಮಗೆ ನಿದ್ದೆಯ ಅಮಲು ಬರಲಿಕ್ಕೆ ಶುರು ಆಗ್ತದೆ, ನಾವು ನಿದ್ದೆಯನ್ನು ಮಾಡಿ ಬಿಡ್ತೇವೆ. ಹಾಗೆ ಈ ಪೂರ್ವಜನ್ಮದ ಕೆಲವೊಂದು ಸಮಯಗಳು ಅಥವಾ ಆ ಒಂದು ಕ್ಷೇತ್ರಗಳಿಗೆ ಹೋದಾಗ ಪೂರ್ವಜನ್ಮದ ನಂಟನ್ನುವಂಥದ್ದು ಒಂದ್ಸಲಿ ಕನೆಕ್ಟ್ ಆಯ್ತಂತಾದರೆ ಅದ್ರ ಫಲಗಳನ್ನು ನಾವು ಅನುಭವಿಸ್ತಾ ಹೋಗ್ತೇವೆ. ಹಾಗಾದರೆ ಈ ಪೂರ್ವಜನ್ಮದ ಕರ್ಮಗಳನ್ನು ಕಳ್ಕೊಳ್ಳೋದು ಹೇಗೆ ಅಂತ ಕೇಳಿದರೆ, ಕೇವಲ ಇರುವಂಥದ್ದು ಯಾವುದು ಅಂತ ಕೇಳಿದರೆ ದೇವತಾನುಗ್ರಹ ಒಂದೇ, ಧರ್ಮ ಕೆಲಸ ಒಂದೇ, ಧರ್ಮವನ್ನು ಉಳಿಸುವಂಥ ಕೆಲಸ ಮಾಡಬೇಕು. ಅದಾದ ನಂತರದಲ್ಲಿ ನಮ್ಮ ಕುಲದೇವರನ್ನು ಆರಾಧನೆ ಮಾಡಬೇಕು. ಕುಲದೇವರನ್ನು ಆರಾಧನೆ ಮಾಡೋದಂದರೆ ಕೇವಲ ದೀಪದ ದೀಪವನ್ನು ಹಚ್ಚೋದು, ಬತ್ತಿಯನ್ನು ಹಚ್ಚೋದು, ಹಣ್ಣು ಕಾಯಿ ಇಡುವುದಲ್ಲ. ಆ ಭಗವಂತನ ಚಿಂತನೆಗಳನ್ನು ನಾವು ಸೇವನೆ ಮಾಡಬೇಕು. ಆ ಭಗವಂತನ ಕಥೆಗಳನ್ನು ಏನು ಉಲ್ಲೇಖ ಇದೆ, ಅದರ ಭಾವಾರ್ಥ ಏನಿದೆ ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಕೇವಲ ಅಲ್ಲಿ ಹೇಳಿದ್ದಾರೆ ನಾವು ಅದನ್ನು ಆಚರಣೆ ಮಾಡ್ತೇವೆ, ದೀಪ ಹಚ್ಚು ಅಂದ್ರೂ ಕೂಡಲೇ ಪ್ರತಿನಿತ್ಯ ನೀವು ದೀಪ ಪೂಜೆ ಪುನಸ್ಕಾರಗಳನ್ನು ಎಷ್ಟು ಮಾಡಿದರೂ ಉಪಯೋಗ ಇಲ್ಲ. ಯಾಕೆ ಅಂತ ಕೇಳಿದರೆ ನೀವು ಮಾನಸಿಕವಾಗಿ ಶ್ರದ್ಧಾಭಕ್ತಿಯುತರಾಗಿ ಪೂಜೆ ಮಾಡಿದರೆ ಮಾತ್ರ ಅದು ಸಮರ್ಪಣೆ ಆಗೋದು. ಬಿಟ್ಟರೆ ನಾವೀಗ ಫೋನಲ್ಲಿ ಮಾತಾಡ್ಕೊಂಡು ಹೀಗೆ ಪೂಜೆ ಮಾಡ್ತಾ ಇರೋದು ಅಥವಾ ಸುಮ್ಮನೆ ಹೀಗೆ ಮಾಡ್ತಾ ಇರೋದು, ಇದು ಯಾವುದೂ ಸಮರ್ಪಣೆ ಆಗ ಸೋಹಂ ಭಾವೇನ ಪೂಜೆಯೇತ್. ಮೊದಲು ನಾನು ಅಲರ್ಟ್ ಆಗಿರ್ಬೇಕಂದ್ರೆ ನನ್ನಲ್ಲಿರಬೇಕು, ನಾನು ದೇವರನ್ನು ಪೂಜೆ ಮಾಡ್ತಾ ಇದ್ದೇನೆ. ಇವತ್ತೇನಾಗಿದೆ ಕಾಲದಲ್ಲಿ, ಭಟ್ರು ಬರ್ತಾರೆ, ಪೂಜೆ ಮಾಡ್ತಾರೆ, ಹೋಗ್ತಾರೆ. ಈಗ ಭಟ್ರು ಬರ್ತಾರೆ, ಅಲ್ಲಿ ಹೋಮ ಮಾಡ್ತಿರ್ತಾರೆ, ಈ ಕಡೆ ಬ ಯಜಮಾನ ಎಂತ ಮಾಡ್ತಿರ್ತಾನೆ, ಮೊಬೈಲ್ ಹಿಂಗೆ ಇಟ್ಕೊಂಡು ಹಿಂಗೆ ನೋಡ್ತಾ ಇರ್ತಾನೆ, ಅಥವಾ ಆ ಫೋಟೋವನ್ನು ತೆಗಿತಿರ್ತಾರೆ. ಅಲ್ಲಿಗೆ ಏನಾಯಿತು ಅಂತ ಕೇಳಿದರೆ ನೀವೇ ಪ ಯೋಚನೆ ಮಾಡಿ, ನಮ್ಮ ಕಷ್ಟಕ್ಕೆ ನಾವು ದೇವರನ್ನು ನಮ್ಮ ಮನೆಗೆ ಬರಮಾಡಿಕೊಂಡಿರ್ತೇವೆ. ಆ ದೇವರನ್ನು ಕರೆದು ಮಂಡಲದ ಮೇಲೆ ಆವಾಹನೆ ಮಾಡಿರ್ತೇವೆ, ಕಲಶದ ಮೇಲೆ ಆವಾಹನೆ ಮಾಡಿರ್ತೇವೆ, ಹವಿರ್ಭಾಗದ ಮುಖಾಂತರವಾಗಿ ಕೊಡುವಂತೆ ಆ ಮೂರು ಇದರಲ್ಲಿ ಆವಾಹನೆ ಮಾಡಿರ್ತೇವೆ. ಯಾಕಾಗಿ ಅಂದರೆ ಆ ದೇವರನ್ನು ಆರಾಧನೆ ಮಾಡಿದರೆ ನನ್ನ ಕಷ್ಟ ಪರಿಹಾರ ಆಗ್ತದೆ ಅಂತ ಹೇಳಿ. ಅಲ್ಲಿ ಪೂಜೆ ಮಾಡೋರು ಪೂಜೆ ಮಾಡ್ತಿರ್ತಾರೆ, ಇಲ್ಲಿದ್ದವ್ರು ಸುಮ್ಮನೆ ಮೊಬೈಲ್ ಇಟ್ಕೊಂಡು ಇದು ಮಾಡ್ತಿರ್ತಾರೆ. ಇದೆಲ್ಲ ಮಾಡೋದ್ರಿಂದ ಯಾವುದೇ ಉಪಯೋಗ ಇಲ್ಲ. ಯಾಕೆ ಅಂತ ಕೇಳಿದರೆ ಯಾರಿಗೆ ಅಗತ್ಯತೆ ಇದೆ, ಯಾರಿಗೆ ಹಸಿವಿದೆ ಅವರೇ ಊಟ ಮಾಡಬೇಕು. ಬಿಟ್ಟರೆ ನಾ ಈಗ ಅವ್ರು ಬ್ಯುಸಿ ಇದ್ದಾರೆ, ನಾನು ಊಟ ಮಾಡ್ತೇನೆ ಅಂತ ಹೇಳಿದರೆ ಅದು ನನಗೆ ತಲುಪೋದಿಲ್ಲ. ಹಾಗಾಗಿ ಯಾರಿಗೆ ಕಷ್ಟ ಉಂಟೋ ಸೋಹಂ ಭಾವೇನ ಅಂತ ಹೇಳಿದರೆ ಮೊದಲು ಅವರು ಚಿಂತನೆ ಮಾಡಬೇಕಂತೆ.
ನನಗೆ ಬೇಕಾಗಿದೆ, ನನ್ನ ಮನಸ್ಥಿತಿ ಇಲ್ಲಿರಬೇಕು, ನಾವು ದೇವರಿಗೆ ಶರಣಾಗತಿ ಆಗಬೇಕು ಅನ್ನುವಂಥದ್ದು ವಿಚಾರಗಳನ್ನು ನಾವು ಯಾವಾಗ ಹಾಗೆ ಹೋಗ್ತೇವೆ ಅದು ನಮಗೆ ಅನುಕೂಲತೆಗಳಾಗ್ತದೆ. ಅದು ಬಿಟ್ಬಿಟ್ಟು ನನಗೀಗ ಒಂದು ಮಾಲೆಯನ್ನು ಹಾಕ್ಕೊಂಡೆ ಅಥವಾ ನಾನು ಯಾವುದೋ ಒಂದು ಸಾನ್ನಿಧ್ಯವನ್ನು ಇಟ್ಕೊಂಡು ಪೂಜೆ ಮಾಡಿದೆ, ಇದು ಯಾವುದೂ ಫಲ ಕೊಡುವಂಥದ್ದಲ್ಲ. ಯಾವಾಗ ನಮ್ಮಲ್ಲಿ ಮಾಡಿದಂಥ ತಪ್ಪಿಗೆ ಪ್ರಾಯಶ್ಚಿತ ಅನ್ನುವಂಥದ್ದು ನಮ್ಮಲ್ಲಿ ಇರೋದಿಲ್ಲ, ಯಾವುದೇ ಪೂಜೆಗಳನ್ನು ಮಾಡಿದರೂ ನಮಗೆ ಪ್ರತಿಫಲ ಅನ್ನುವಂಥದ್ದು ಬರೋದಿಲ್ಲ. ನಮ್ಮ ಮನಸ್ಥಿತಿ ಅನ್ನುವಂಥದ್ದು ಅಲ್ಲಿ ಪ್ರೆಸೆಂಟ್ ಆಗಿರಬೇಕು. ಆಗ ಮಾತ್ರ ಈ ಪೂರ್ವಜನ್ಮದಲ್ಲಿದ್ದಂಥ ಸುಕೃತಗಳ ವಿಷಯಗಳು ಅನ್ನುವಂಥದ್ದು ನಮಗೆ ಬರ್ತಾ ಹೋಗ್ತದೆ. ನಾನು ಆಗಲೇ ಹೇಳಿದಂತೆ ಒಬ್ಬರನ್ನು ನಾವು ಹೇಳಿರ್ಬೋದು, ಈ ಜನ್ಮದಲ್ಲಿ ನಿನ್ನ ಕೈಲಿ ಸಾಧ್ಯತೆ ಇಲ್ಲ, ಇನ್ನಾದರೆ ಮುಂದಿನ ಜನ್ಮದಲ್ಲಿ ಆಗಬೇಕು ಅಂತ. ಯಾಕಾಗಿ ಅಂತ ಕೇಳಿದರೆ ಇವೆಲ್ಲವೂ ಪೂರ್ವಜನ್ಮಕ್ಕೆ ಕನೆಕ್ಟಿವಿಟಿ ಆಗುವಂಥದ್ದು. ಪಾರ್ವತೀ ದೇವಿಯೂ ಸಮೇತ ಅವಳು ಒಮ್ಮೆ ತನ್ನ ದೇಹತ್ಯಾಗವನ್ನು ಮಾಡಿದ್ರ ಮೇಲೆ ಪುನರ್ಜನ್ಮಾದಿಗಳಾಗಿಯೇ ನಂತರದಲ್ಲಿ ಆ ಜನ್ಮದಲ್ಲಿ ಹುಟ್ಟಿ ಅವಳು ಶಿವನನ್ನ ಪತಿಯನ್ನಾಗಿ ಪಡೆದಳು. ಹಾಗಾಗಿ ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಪೂರ್ವಜನ್ಮಕ್ಕೆ ತುಂಬ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ. ಆ ಒಂದು ಪೂರ್ವಜನ್ಮ ಅನ್ನುವಂಥದ್ದು ಉಂಟಾಗುವಂಥದ್ದೇ ಹೋದ ಜನ್ಮದ ಪೂರ್ವ ಜನ್ಮ ಕೃತಂ, ಅದಕ್ಕೆ ಒಂದೇ ವಾಕ್ಯದಲ್ಲಿ ಅಷ್ಟೂ ವಿಚಾರಗಳನ್ನು ಹೇಳಿದ್ದಾರೆ. ಪೂರ್ವ ಜನ್ಮ ಕೃತಂ ಪಾಪಂ ವ್ಯಾಧಿ ರೂಪೇಣ ಬಾಧ್ಯತೆ ಅಂತ ಹೇಳಿದರೆ, ಕೃತಂ ಪಾಪಂ ಅಂತ ಹೇಳಿದರೆ ಮಾಡಿದಂಥ ಪಾಪಗಳು ಅದು ವ್ಯಾಧಿಯಾಗಿಯೇ ಈ ಜನ್ಮದಲ್ಲಿ ಬರ್ತದೆ. ವ್ಯಾಧಿ ಅನ್ನುವಂಥದ್ದು ಬರೋದು ಯಾವುದಕ್ಕೆ? ದೇಹಕ್ಕೆ ಬರುವಂಥ ವ್ಯಾಧಿಗಳು, ರೋಗ ರುಜಿನಗಳು, ದೇಹದಲ್ಲಿ ಉಂಟಾಗುವಂಥ ಸಮತೋಲನಗಳು, ವಾತಾಪಿತ್ತ ಕಫಗಳು ಅನ್ನುವಂಥದ್ದು ಸಮತೋಲನದಲ್ಲಿ ಇಲ್ದಲೇ ಇರುವಂಥದ್ದು ವ್ಯಾಧಿ ಅಂತ ಅನ್ನಿಸ್ಕೊಳ್ತದೆ. ಅದೇ ಪೂರ್ವಜನ್ಮದಲ್ಲಿ ನೀವು ಮಾ ಸುಖ ಸುಖ ಕೆಲಸಗಳನ್ನೇ ಮಾಡಿದ್ರಿ ಅಂತಾದರೆ ಸುಖಸ್ಯ ಮೂಲಂ ಧರ್ಮ, ಈ ಧರ್ಮವಾಗಿ ಇರುವಂತಹ ಮನಸ್ಥಿತಿ ಅನ್ನುವಂಥದ್ದು ಈ ಜನ್ಮದಲ್ಲಿ ಬರ್ತದೆ. ಹಾಗೆ ಯಾರು ಧರ್ಮದಿಂದ ಇರ್ತಾರೆ ಅವ್ರಿಗೆ ಸುಖ ಸುಖಕ್ಕೆ ಕೊರತೆ ಅನ್ನುವಂಥದ್ದೇ ಇರೋದಿಲ್ಲ. ಈಗ ಯಾವುದು ಬ ಫ ಒಂದು ಉದಾಹರಣೆಯನ್ನು ತಗೊಳ್ಳುವಾಗ, ಈಗ ಒಂದು ಮದ್ಯದ ಅಂಗಡಿಯಲ್ಲಿ ಯಾವುದೇ ಕಾರಣಕ್ಕೂ ಅವನಿಗೆ ಲಾಸ್ ಆಗೋದಿಲ್ಲ, ಏನೇ ಸಮಸ್ಯೆ ಆದರೂ ಅವ್ರಿಗೆ ಲಾಸ್ ಆಗೋದಿಲ್ಲ. ಮಾಂಸಾಹಾರಗಳನ್ನು ತಿನ್ನುವಂಥ ಅಂಗಡಿಗೆ ಅವ್ರಿಗೆ ಲಾಸ್ ಆಗೋದಿಲ್ಲ. ಇನ್ನು ಬೇರೆ ಇನ್ಯಾವುದೋ ಪ ದಿನನಿತ್ಯದ ಕೆಲಸಗಳು, ರೈಲ್ವೆ ಡಿಪಾರ್ಟ್ಮೆಂಟ್ ಅವ್ರಿಗೆ ಲಾಸ್ ಆಗ್ತದಾ? ಸಾಧ್ಯತೆ ಇಲ್ಲ. ಯಾಕಾಗಿ ಅಂತ ಕೇಳಿದರೆ ಇವೆಲ್ಲವೂ ದೇಶವನ್ನು ಸಂರಕ್ಷಣೆ ಮಾಡುವಂಥದ್ದು. ಇಲ್ಲಿ ಯಾವುದೋ ಪೂರ್ವಜನ್ಮದ ಚಿಂತನೆಗಳು ಬರೋದಿಲ್ಲ. ಆದರೆ ಮನುಷ್ಯ ರೂಪವಾಗಿ ನಾವು ಚಿಂತನೆ ಮಾಡಿದಾಗ ಪೂರ್ವಜನ್ಮದ ಅಷ್ಟೂ ಕಲ್ಪನೆಗಳನ್ನು, ಅಷ್ಟೂ ವ್ಯವಸ್ಥೆಗಳು ಅನ್ನುವಂಥದ್ದು ಈ ಜನ್ಮದಲ್ಲಿ ಅದು ಬಾಧೆಯನ್ನು ಕೊಟ್ಟೇ ಕೊಡ್ತದೆ. ಆ್ಯಸ್ it is Shani ಮಹಾರಾಜ ಹೇಗಿದ್ದಾನೆ ಹಾಗೆಯೇ ಪೂರ್ವಜನ್ಮವು. ಶನೇಶ್ವರನಿಗೆ ಯಾರು ಹೆದರಬೇಕು? ಯಾರು ತಪ್ಪು ಮಾಡಿದ್ದಾರೆ ಅವರು ಶನೇಶ್ವರನಿಗೆ ಹೆದರಬೇಕು. ಇನ್ಯಾರು ಬೇರೆ ಯಾರೂ ಶನೇಶ್ವರನಿಗೆ ಹೆದರ್ಬೇಕಂತ ಹೇಗಿಲ್ಲವೋ ಹಾಗೆ ಪೂರ್ವಜನ್ಮದಲ್ಲಿ ನೀವು ಪುಣ್ಯಾಂಶ ಕೆಲಸಗಳನ್ನು ಮಾಡಿದ್ದೇ ಹೋದಂತಾದರೆ ಈ ಜನ್ಮದಲ್ಲಿ ಯಾವುದೇ ರೀತಿ ಸಮಸ್ಯೆಗಳನ್ನು ಅನುಭವಿಸ್ಬೇಕನ್ನುವಂಥದ್ದಿಲ್ಲ. ಆದರೆ ವ್ಯಾಧಿ ಅನ್ನುವಂಥದ್ದು ಬರ್ತದೆ. ಕೆಲವೊಂದು ಈ ಸೂಸೈಡ್ ಅಟೆಂಪ್ಟ್ ಮಾಡ್ಕೊಂಡಂಥದ್ದು, ಅಥವಾ ಹೋದ ಜನ್ಮದಲ್ಲಿ ನಾನು ಕಾರಣಕರ್ತನಾಗಿ ಇನ್ನೊಬ್ಬ ಜೀವ ಹೋಗಲಿಕ್ಕೆ ಕಾರಣಕರ್ತನಾಗಿದ್ದರೆ ಈ ಜನ್ಮದಲ್ಲೂ ಮರಣ ಸಂಕಟಗಳು ಅನ್ನುವಂಥದ್ದು ಬರ್ತದೆ. ಯಾವಾಗ ಆ ಒಂದು ಜೀವಿಗೆ ನಾನು ಯಾವಾಗ ತೊಂದರೆ ಮಾಡಿದ್ದೆ, ಈ ಜನ್ಮದಲ್ಲಿ ಆ ಒಂದು ನನಗೆ ಆ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳು ಪಾಪ ಅನ್ನುವಂಥದ್ದು ಪರಿಹಾರ ಆಗೋಗ್ಬಿಡ್ತದೆ. ಯಾವಾಗ ಪಾಪ ಅನ್ನುವಂಥದ್ದು ಪರಿಹಾರ ಆಗ್ತದೆ, ನಮಗೆ ಮೋಕ್ಷ ಸಂಪಾದನೆಗೆ ನಾವು ದಾರಿ ಆಗ್ತದೆ. ಮೋಕ್ಷ ಅಂತ ಹೇಳಿದರೆ ಸ್ವತಂತ್ರ ಅಂತ ಹೇಳಿ, ಸ್ವತಂತ್ರ ಅಂತ ಹೇಳಿದರೆ ಯಾವುದು ನಮ್ಮ ದೇಶಕ್ಕೆ ಬಂದಂಥ ಸ್ವತಂತ್ರ ಅಲ್ಲ. ಸ್ವತಂತ್ರ ಅಂತ ಹೇಳಿದರೆ ಪುನರ್ಜನ್ಮ ಇಲ್ದಲೇ ಇರುವಂಥದ್ದು ಅಂತ ಹೇಳಿದರೆ ಕೇಳ್ತಾರೆ ನಮಗೆ ಸಾಕಪ್ಪ ಇದು ಒಂದು ಜನ್ಮ ಸಾಕು, ಇನ್ಯಾವ ಜನ್ಮ ಬೇಡ ಅಂತ. ಅದನ್ನೇ ಹೇಳೋದು ಮೋಕ್ಷ. ಮೋಕ್ಷ ಅಂತ ಹೇಳಿದರೆ ಇನ್ನು ಅವನಿಗೆ ಜನ್ಮ ಇಲ್ಲ ಅನ್ನುವಂಥ ವಿಷಯಗಳು. ಎಲ್ಲರೂ ಶಾಸ್ತ್ರದಲ್ಲಿ ಇನ್ನೊಂದು ವಾಕ್ಯವನ್ನು ಹೇಳಿದ್ದಾರೆ, ಏನು ಅಂತ ಕೇಳ, ದೇವಾನಾಂ ಸ್ವರ್ಗಮಿಚ್ಚಂತಿ ಮನುಷ್ಯಾಣಾಂ ಮೋಕ್ಷಮಿಚ್ಚಂತಿ ಅನ್ನುವಂಥದ್ದು. ದೇವತೆಗಳಾದವರು ಸ್ವರ್ಗವನ್ನೇ ಬಯಸ್ಬೇಕಂತೆ, ಹಾಗೆ ಮನುಷ್ಯರಾದವರು ಮೋಕ್ಷವನ್ನೇ ಬಳಸ್ಬೇಕಂತೆ. ಅದಕ್ಕೆ ನೋಡಿ, ತುಳಸಿಯ ಹಬ್ಬದ ದಿನ ದಿನ ವೃಂದ ಅನ್ನುವಂಥ ಒಂದು ಹೆಂಗಸು, ವೃಂದ ಅಂತ ಹೇಳಿದರೆ ಆ ತುಳಸಿ ಗಿಡಕ್ಕೆ ಇನ್ನೊಂದು ಹೆಸರೇ ವೃಂದ ಅಂತ. ಅವಳು ಏನು ಅಂತ ಕೇಳಿದರೆ, ವೃಂದ ಅನ್ನುವಂಥದ್ದು ತನ್ನ ಪತಿಯನ್ನು ವಿಷ್ಣು ಮಹಾವಿಷ್ಣು ಮೋಸದಿಂದ ಸಾಯಿಸ್ದ ಅಂತ ಹೇಳಿಬಿಟ್ಟು, ನಾನು ದೇವಲೋಕಕ್ಕೆ ಬರಲ್ಲ, ನಾನು ದೇವಲೋಕವನ್ನು ಇವತ್ತು ತ್ಯಜಿಸ್ತೇನೆ ಅಂತ ಹೇಳಿ ಶಪಥವನ್ನಾಗೆ ಇದ್ಲು. ಯಾಕೆ ಅಂತ ಕೇಳಿದರೆ ಆ ಒಂದು ಚಿಂತನೆಗಳು ಈ ಭೂಲೋಕದಲ್ಲಿ ಇರಬೇಕು ಅಂತ. ಅವಳ ಪೂರ್ವಜನ್ಮದಲ್ಲಿ ಏನಾಯಿತು ಅಂತ ವೃತ್ತಾಂತವನ್ನು ನೋಡಿದರೆ ಅವಳು ಈ ಜನ್ಮ ಯಾಕೆ ತುಳಸಿಯಾಗಿ ಹುಟ್ಟಿದ್ಲು ಅನ್ನುವಂಥದ್ದು ನಮಗೆ ಗೊತ್ತಾಗ್ತದೆ.
ಗುರುಜಿ, ಇನ್ನು ನಾವು ಎದುರಿಸ್ತಾ ಇರುವಂತಹ ಕಷ್ಟಗಳು ಅಂದ್ರೆ ಇದು ಪೂರ್ವ ಜನ್ಮದ ಫಲ ಅಂತ ಹೇಳಿ ಅರ್ಥೈಸಿಕೊಳ್ಳೋದು ಹೇಗೆ, ಅದು ಹೇಗೆ ಗೊತ್ತಾಗತ್ತೆ ಅಂತ ಹೇಳಿ?
ಹೇಗೆ ಗೊತ್ತಾಗ್ತದೆ ಅಂತ ಕೇಳಿದರೆ, ಒಂದು ಆ ಸಮಯದಲ್ಲಿ ಈಗ ಹೇಳುವಂಥದ್ದೇನು ಅಂತ ಕೇಳಿದರೆ ನೋಡಿ, ಒಬ್ಬ ಮಗು, ಆ ಮಗು ಸಾಯುವಂಥ ದಿನವೂ ಸಮೇತ ಆ ಮಗುವಿಗೆ ಗೊತ್ತಿರ್ತದೆ. ಬ್ರಹ್ಮಾಂಡದ ಒಂದು ಸ್ವರೂಪ ಏನಿದೆ ಅದನ್ನು ತಾಯಿಯ ಗರ್ಭಕ್ಕೆ ಹೋಲಿಸಿದ್ದಾರೆ. ಆ ಗರ್ಭದಲ್ಲಿರುವಂಥ ಸಂದರ್ಭದಲ್ಲಿ ಆ ಮಗುವಿಗೆ ಭೂತ ಭವಿಷ್ಯತ್ ವರ್ತಮಾನ ಕಾಲಗಳ ಚಿಂತನೆ ಅನ್ನುವಂಥದ್ದು ಇರ್ತದೆ. ಹೋದ ಜನ್ಮದಲ್ಲಿ ನಾನು ಏನಾಗಿದ್ದೆ, ಈ ಜನ್ಮದಲ್ಲಿ ನಾನು ಏನು, ನಾನು ಯಾವ ವಯಸ್ಸಿನಲ್ಲಿ ಸಾಯ್ತೇನೆ ಅನ್ನುವಂಥ ಅಷ್ಟು ವಿಚಾರಗಳು ಮಗುವಿನ ಮನಸ್ಥಿತಿಯಲ್ಲಿ ಇರ್ತದೆ. ಯಾವಾಗ ತಾಯಿಯ ಗರ್ಭವನ್ನು ಬಿಟ್ಟು ಹೊರಗಡೆ ಬರ್ತದೆ, ಹೊರಗಡೆ ಇರುವಂಥ ಪ್ರಪಂಚ ಪ್ರಪಂಚವನ್ನು ನೋಡಿದ ತಕ್ಷಣ ಅದಕ್ಕೆ ಎಲ್ಲವೂ ಮರ್ತು ಹೋಗ್ಬಿಡ್ತದೆ. ಈ ಮಗು ಮಾತನ್ನು ಶುರು ಮಾಡಲಿಕ್ಕಿಂತ ಮುಂಚಿತವಾಗಿ, ಹಾಗೆ ಆ ಮಗು ಬೆಳೆದು ದೊಡ್ಡವರಾಗಿ ಮಾತು ನಿಲ್ಲುವಂಥ ಸಂದರ್ಭಕ್ಕೆ ಈ ಎರಡು ಕಾಲಘಟ್ಟ ಅನ್ನುವಂಥದ್ದೇನಿದೆ, ಸಾಯುವಂಥ ಸಂದರ್ಭಕ್ಕೆ ಪ್ರತ್ಯಕ್ಷವಾಗಿ ಯಮಭಟರು ಸಮೇತ ಅವ್ರಿಗೆ ಗೋಚರವಾಗ್ತಾರಂತೆ. ಯಾಕಾಗಿ ಅಂತ ಕೇಳಿದ್ರೆ ಆ ಸಂದರ್ಭದಲ್ಲಿ ಆ ವ್ಯಕ್ತಿಗೆ ಮಾತಾಡ್ಲಿಕ್ಕಾಗಲ್ಲ, ಯಮಭಟರು ಹಿಂಗೆ ಬರ್ತಾ ಇದ್ದಾರೆ, ಯಾರೋ ಬರ್ತಾ ಇದ್ದಾರೆ ಅನ್ನುವಂಥದ್ದು ಇವೆಲ್ಲವೂ ಎಲ್ಲರಿಗೂ ಆಗಿರುವಂಥದ್ದು. ಅವ್ರಿಗೆ ಬರೀಲಿಕ್ಕೆ ಕೈಯಲ್ಲಿ ಶಕ್ತಿ ಇರಲ್ಲ, ಹೇಳಲಿಕ್ಕೆ ಬಾಯಲ್ಲಿ ಹೇಳಲಿಕ್ಕೆ ಶಕ್ತಿ ಇರಲ್ಲ. ಮಗುವಿಗೆ, ಸಣ್ಣ ಮಗುವಿಗೆ ಎಲ್ಲ ವಿಚಾರಗಳು ಗೊತ್ತಾದ್ರೂ ಆ ಮಗು ಯಾವುದು ವಿಚಾರಗಳನ್ನು ಹೇಳಲಿಕ್ಕೆ ಸಾಧ್ಯತೆ ಇಲ್ಲ. ಅದಕ್ಕೆ ಹೇಳೋದು ಮಕ್ಕಳು ದೇವರ ಸಮಾನ ಅಂತ ಹೇಳಿ. ಯಾಕಾಗಿ ಹೇಳ್ತಾರೆ ಅಂತ ಕೇಳಿದರೆ ಆ ಮಗುವಿಗೆ ಆ ಸಂದರ್ಭದಲ್ಲಿ ಕನ್ಫ್ಯೂ ಅಂದರೆ ಕನ್ಫ್ಯೂಸ್ನಲ್ಲಿ ಇರ್ತದಂತೆ. ಓ, ಇದು ಏನು, ಇದು ಯಾವ ಪ್ರಪಂಚ, ಇದು ಯಾರು, ತಂದೆ ತಾಯಿಯನ್ನು ಅರ್ಥ ಮಾಡ್ಕೊಳ್ಳಿಕ್ಕೂ ಆ ಮಗುವಿಗೆ ಎಷ್ಟೋ ದಿನ ಬೇಕಾಗಿರ್ತದೆ. ಯಾಕೆ ಅಂತ ಕೇಳಿದರೆ ತಾಯಿಯ ಗರ್ಭದಲ್ಲಿರುವಾಗ ಆ ಮನ ಮಗುವಿನ ಮನಶ್ಚಿಂತನೆಗಳೇ ಬೇರೆ ಬೇರೆ ರೀತಿಯಾಗಿರ್ತದಂತೆ ಅಂತ ಹೇಳಿದರೆ ಅದಕ್ಕೆ ಪೂರ್ವಜನ್ಮದ ಕಲ್ಪನೆಗಳೆಲ್ಲ ಆ ತಲೆಯಲ್ಲಿರ್ತದಂತೆ. ಕೇವಲ ಒಂದು ಮಾಯೆ ಆ ಹೊರಗಡೆ ಬರ್ತಿದ್ದಾಗೆ ಆ ಎಲ್ಲ ವಿಷಯಗಳನ್ನು ಮರೆಸ್ಬಿಟ್ಟಿರ್ತದೆ. ಈ ಹೊಟ್ಟೆಯಲ್ಲಿ ಗರ್ಭದಲ್ಲಿದ್ದಂಥ ಮಗುವಿಗೆ ಹೇಗೆ ಅದೆಲ್ಲ ನೆನಪಾಗ್ತದೆ ಅಂತ ಕೇಳಿದರೆ ಅದರ ಪೂರ್ವಜನ್ಮದ ಪೂರ್ವ ವಿಷಯಗಳು ಅನ್ನುವಂಥದ್ದು ಗೊತ್ತಿರ್ತದೆ. ಅದು ಹುಡು ಹುಟ್ಟುವಂಥದ್ದು ಈ ಜನ್ಮದಲ್ಲಿ ಆದ್ರಿಂದ ಆ ಒಂದು ಮಗು ಜೀವಿತಾವಧಿಯಲ್ಲಿ ಜೀವಂತ ಇರುವ ತನಕವೂ ಸಮೇತ ಹೋದ ಜನ್ಮದಲ್ಲಿ ಹೋದಂಥ ಜಾಗಗಳಿಗೆ ಅದು ಹೋಯಿತು. ಹಾಗೆ ಈಗ ಕೋರ್ಟ್ ಕೆಲವೊಂದೆಲ್ಲ ನೀವು ನೋಡಿರ್ಬೋದು, ಹೋದ ಜನ್ಮದಲ್ಲೂ ಹೂತಾಕಿದಂಥ ವ್ಯಕ್ತಿಯನ್ನು ಈ ಜನ್ಮದಲ್ಲಿ ತೆಗೆದಂಥದ್ದೆಲ್ಲ ನಾವು ನಿದರ್ಶನಗಳನ್ನು ನೋಡಿದ್ದೇವೆ. ಹೇಗೆ ಸಾಧ್ಯ ಅಂತ ಕೇಳಿದರೆ ಸ್ಫುರಣೆಯಲ್ಲಿ ಇರಬೇಕು ಅಂತ ಹೇಳಿ. ಸ್ಫುರಣೆ ಅಂತ ಹೇಳಿದ್ರೆ ಅದು ನೆನಪಿಗೆ ಬರಬೇಕು ಅಂತ ಹೇಳಿ. ಯಾವಾಗ ಜ್ಞಾನಚಕ್ಷು ಅನ್ನುವಂಥದ್ದು ಓಪನ್ ಆಗ್ತದೆಯೋ ಅಂತ ಹೇಳಿದರೆ ಮೂರನೇ ಕಣ್ಣು ಅಂತದ್ದು ಓಪನ್ ಆಗ್ತದೆ. ಈ ಉಪನಯನ ಅಂತ ಹೇಳೋದು ಅಥವಾ ಉಪ ಉಪವಾಸ ಅನ್ನುವಂಥದ್ದು, ಹಾಗೆ ಈ ಅದೆಲ್ಲ ಏನು ಅಂತ ಹೇಳಿದರೆ ಉಪ ಅಂತ ಹೇಳಿದರೆ ಯಾಕೆ ಅದನ್ನು ಎರಡನೇ ಭಾಗ ಅಂತ ಹೇಳಿದ್ದಾರೆ ಅಂತ ಕೇಳಿದರೆ ಅದು ಕಣ್ಣಿಗೆ ಕಾಣದಂಥದ್ದು. ಈಗ ನಿಮ್ಮ ಮೂರನೇ ಕಣ್ಣಿದೆ ಅಂತ ಆದರೆ ಅದು ಓಪನ್ ಆಗೋದು ಅಂತ ಹೇಳಿದ್ರೆ ನಿಮಗೆ ಗೊತ್ತಾಗೋದಿಲ್ಲ, ಇಲ್ಲೇನು ಇಲ್ಲಲ್ಲ ಗುರುಗಳೇ ಅಂತ ಹೇಳ್ತೀರಿ. ಆದರೆ ಆ ಜ್ಞಾನ ಅನ್ನುವಂಥದ್ದು ನಿಮ್ಮಲ್ಲಿ ಬಂದಾಗ ನಿಮಗೆ ಯಾವುದೇ ವಿಚಾರಗಳು ಅರ್ಥ ಆಗ್ತಾ ಹೋಗ್ತದೆ. ಆ ಒಂದು ಜ್ಞಾನ ಬಂತು ಅಂತಾದರೆ ಈ ಪೂರ್ವಜನ್ಮದ ಪರಿಕಲ್ಪನೆಗಳೆಲ್ಲವೂ ಅರ್ಥ ಆಗ್ತಾ ಹೋಗ್ತದೆ. ಆ ಜ್ಞಾನ ಬರಲಿಕ್ಕೆ ನಾವು ಏನು ಮಾಡಬೇಕು? ನಮ್ಮ ದೋಷಗಳು ಅನ್ನುವಂಥದ್ದು ಪರಿಹಾರ ಆಗಬೇಕು. ಈ ಒಂದು ದೇವತಾ ಅನುಗ್ರಹ ಅನ್ನುವಂಥದ್ದು ಇರಬೇಕು. ಯಾಕಂದರೆ ಎಲ್ಲದಕ್ಕೂ ಕಾರಣ ಯಾರು? ದೇವರೇ. ಹೇಗೆ ಅಂತ ಕೇಳಿದರೆ ಮೇಲೆ ಇಟ್ಕೊಂಡು ಆಟ ಆಡಿಸ್ತಾ ಇರ್ತಾನೆ, ಎಲ್ಲವೂ ತೋರಿಸಿಕೊಡ್ತಾನೆ. ಆದರೆ ಅದನ್ನು ಸೆಲೆಕ್ಟ್ ಮಾಡುವಂಥ ಚಾಕಚಕ್ಯತೆ ಅನ್ನುವಂಥದ್ದು ನಮ್ಮಲ್ಲಿ ಇಲ್ಲ ಅಂದರೆ ನಾವು ಕಷ್ಟಗಳನ್ನೇ ಅನುಭವಿಸ್ತಾ ಹೋಗ್ತೇವೆ. ಹಾಗೆ ಪೂರ್ವಜನ್ಮದ ಎಲ್ಲದನ್ನು ನಾವು ಪೂರ್ವಜನ್ಮಕ್ಕೆ ನಂಟು ಕೊಡ್ಲಿಕ್ಕೆ ಸಾಧ್ಯತೆ ಇಲ್ಲ. ಅದನ್ನು ನೋಡುವಂಥ ವಿಧಿವಿಧಾನಗಳಿದೆ. ಲಗ್ನಾತ್ ಪಂಚಮಸ್ಥಾನ ಅನ್ನುವಂಥದ್ದು ಪೂರ್ವಪುಣ್ಯಸ್ಥಾನ ಅಂತ ಹೇಳಿದ್ದಾರೆ. ಆ ಒಂದು ಐದನೇ ಮನೆಯಿಂದ ನಾವು ಪೂರ್ಣ ಚಿಂತನೆ ಮಾಡುವಂಥದ್ದು ಪೂರ್ವಜನ್ಮಕ್ಕೆ ಸಂಬಂಧಿತವಾಗಿರುವಂಥದ್ದೇ. ಹಾಗಾಗಿ ಈ ಎಲ್ಲ ವಿಚಾರಗಳನ್ನು ನಾವು ಆಧಾರ ಸಹಿತವಾಗಿ, ಅಂದರೆ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಅಂತ ತಗೊಂಡು ಅದರ ಮೂಲಕವಾಗಿಯೇ ಗಣನೆಗೆ ಬರಬೇಕು. ಬಿಟ್ಟರೆ ನಾವು ಇಷ್ಟೊತ್ತು ಮಾತಾಡಿದಂಥದ್ದು ಈ ಕಲ್ಪನೆಗಳು ಹೀಗೀಗೆ ಬರ್ತದೆ, ಈ ಈ ರೀತಿ ಆಗ್ತದೆ. ಯಾಕಂದರೆ ನಾವು ಜಾ ಜಾತಕದಲ್ಲೂ ನೋಡಿ ಈ ಪೂರ್ವ ಪುಣ್ಯಸ್ಥಾನವನ್ನು ನೋಡಿ ಹೇಳು ಹೇಳುವುದಾದರೂ ಅದೇ, ಇದು ಪೂರ್ವಜನ್ಮದ್ದೇ ಸಮಸ್ಯೆ ಅನ್ನುವಂಥದ್ದು. ಹಾಗಾಗಿ ಪೂರ್ವಜನ್ಮದ ಬಹಳಷ್ಟು ವಿಚಾರಗಳಿದ್ದಾವೆ. ಆ ಸಂದರ್ಭಗಳಲ್ಲಿ ನಾವು ಅನುಭವಿಸುವಂಥದ್ದು ಇರ್ತದೆ, ಸುಖವನ್ನು ಪಡುವಂಥದ್ದು ಇರ್ತದೆ. ಇದು ಬಹಳ ತುಂಬ ಕ್ಲಿಷ್ಟವಾಗಿ ದೀರ್ಘವಾಗಿರ್ತಕ್ಕಂಥ ವಿಷಯ. ಮುಂದೆ ಹೋಗ್ತಾ ಹೋಗ್ತಾ ಇದ್ರ ಬಗ್ಗೆ ಇನ್ನೂ ತಿಳ್ಕೊಳ್ಳೋಣ.
ಓಕೆ ಗುರುಜಿ, ಇನ್ನು ಪೂರ್ವ ಜನ್ಮದಿಂದ ಅಂದ್ರೆ ಮಾಡಿರುವಂತಹ ಕರ್ಮದಿಂದ ಅನಾರೋಗ್ಯದ ಸಮಸ್ಯೆಗಳು ಎದುರಾಗತ್ತೆ ಅಂತ ಹೇಳಿದ್ರೆ ಅದಕ್ಕೆ ಚಿಕಿತ್ಸೆ ಅನ್ನೋದಿಲ್ವಾ? ಅಂದ್ರೆ ಅದಕ್ಕೆ ಪರಿಹಾರ ಅನ್ನೋದು ಚಿಕಿತ್ಸೆಯ ಮೂಲಕ ದೊರೆಯೋದಕ್ಕೆ ಆಗೋದಿಲ್ವಾ?
ಆದರೆ ಹೋದ ಜನ್ಮದ ನಮಗೀಗ ಹೋದ ಜನ್ಮದ ಪಾಪಕರ್ಮಗಳಿಂದ ಈ ಜನ್ಮದಲ್ಲಿ ನಾವು ಅನುಭವಿಸ್ತಿದ್ದೇವೆ ಅಂತ ಹೇಳಿದ್ರೆ, ಅಲ್ಲಿ ಹೋದ ಜನ್ಮದಲ್ಲಿ ಮಾಡಿದಂಥ ಪಾಪಕ್ಕೆ ಇದು ಪ್ರಾಯಶ್ಚಿತ ಅಂತ. ಹೋದ ಜನ್ಮದಲ್ಲೆಲ್ಲೋ ಹೆಲ್ಮೆಟ್ ಹಾಕೊಳ್ದಲ್ಲೇ ಡ್ರೈವ್ ಮಾಡಿದ್ವಿ ಅಂದರೆ ಈ ಜನ್ಮದಲ್ಲಿ ಫೈನ್ ಹಾಕ್ತಿದ್ದಾರೆ. ಅಯ್ಯೋ ನಂಗೆ ಫೈನೇ ಹಾಕಬಾರ್ದು ಅಂದರೆ ನೀವು ಹೋದ ಜನ್ಮದಲ್ಲಿ ತಪ್ಪು ಮಾಡಬಾರ್ದಿತ್ತು ಅಂತೇಳಿ. ಅದಕ್ಕೆ ಒಂದು ನಿಮಗೆ ಅರ್ಥ ಆಗುವಂಥ ರೀತಿಯಲ್ಲಿ ಹೇಳೋದಾದರೆ, ಕೆಲವರ ಹತ್ರ ಹಣ ಇರ್ತದೆ, ಕೆಲವ್ರ ಹತ್ರ ದವ ದವ ಎಲ್ಲದೂ ಇರ್ತದೆ. ಆದರೆ ಶುಗರ್ ಹೆಚ್ಚಿತ್ತು ಅಂದರೆ ಅವನಿಗೆ ಸ್ವೀಟೇ ತಿನ್ಲಿಕ್ಕೆ ಆಗೋದಿಲ್ಲ. ಇದಕ್ಕೆ ನೀವು ಯಾವ ಚಿಕಿತ್ಸೆ ಕೊಡ್ತೀರಿ? ಡಾಕ್ಟ್ರ್ ಹತ್ರ ಹೋಗ್ಬಿಟ್ಟು ನಾನು ಒಂದು ಕೆ ಜಿ ಸ್ವೀಟ್ ತಿನ್ನಬೇಕು ಅಂದರೆ ಸಾಧ್ಯನೇ ಇಲ್ಲಪ್ಪ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಇನ್ನೊಂದೇನು ಅಂತ ಕೇಳಿದರೆ, ಎಷ್ಟೋ ಜನಕ್ಕೆ ಕೋಟ್ಯಾಂತರ ರೂಪಾಯಿ ಇರ್ತಾರೆ, ಆದರೆ ಅವ್ರು ಸಾಯೋ ತನಕನೂ ಸಮೇತ ಬಾಡಿಗೆ ಮನೇಲಿ ಇರ್ತಾರೆ. ಯಾಕಾಗಿ ತಗೊಳ್ಳಿಕ್ಕಾಗೋದಿಲ್ಲ?
ಅದು ಯೋಗ. ಅದನ್ನು ಅವ್ರ ಕೈಲಿ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯತೆ ಇಲ್ಲ. ಹಾಗೆ ಪೂರ್ವಜನ್ಮದ ಕೆಲವೊಂದು ಸಮಸ್ಯೆಗಳು ಅನ್ನುವಂಥದ್ದನ್ನು ಅದಕ್ಕೆ ಪ್ರಾಯಶ್ಚಿತಗಳನ್ನು ಸರಿಯಾದ ರೀತಿಲಿ ಮಾಡಿದರೆ ಅದು ಪ್ರಾಯಶ್ಚಿತ ಆಗ್ತದೆ. ಇಲ್ಲ ಅಂತ ಹೇಳಿದರೆ ಅವನು ಕೋಟ್ಯಾಧಿಪತಿ ಆದರೂ ಅಷ್ಟೇ, ಲಕ್ಷಾಧಿಪತಿ ಆದರೂ ಅಷ್ಟೇ, ಭಿಕ್ಷುಕನಾದರೂ ಅಷ್ಟೇ, ಯಾವುದೇ ಕಾರಣಕ್ಕೂ ಅದರಿಂದ ನಾವು ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯತೆ ಇಲ್ಲ.
ಇನ್ನು ಗುರುಜಿ, ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಈ ರೀತಿಯಾಗಿ ತಪ್ಪು ಸಂಭವಿಸಿದಾಗ ಅದು ಯಾವ ರೀತಿಯಾದಂಥ ಪರಿಣಾಮವನ್ನು ಬೀರುತ್ತೆ ಗುರುಗಳೇ?
ಅದಕ್ಕೆ ನಾವೇನು ಅಂತ ಕೇಳಿದರೆ, ತಪ್ಪು ಸರಿಗಳ ಬಗ್ಗೆ ನಮ್ಮ ನಮಗೆ ಮೊದಲು ಜ್ಞಾನ ಇರಬೇಕು. ನಾವು ಮಾಡ್ತಿರುವಂಥ ಕೆಲಸ ತಪ್ಪು ಅಂತ ಆದರೆ ನಾವು ಅದರಿಂದ ದೂರ ಉಳಿಬೇಕು. ಯಾಕೆ ಅಂತ ಕೇಳಿದರೆ ಮುಂದೆ ಅದು ಇವತ್ತಲ್ಲ ಅಂತ ಹೇಳಿದ್ರು ಮುಂದಿನ ಜನ್ಮದಲ್ಲಾದರೂ ನಮ್ಮನ್ನು ಹುಡುಕೊಂಡು ಬಂದು ಪೆಟ್ಟು ಕೊಡ್ತದೆ. ಈಗ ಹಾವಿನ ದ್ವೇಷ ಹನ್ನೆರಡು ವರ್ಷ ಅಂತ ಹೇಳ್ತಾರೆ, ಹೇಗೆ ಸಾಧ್ಯತೆ ಅದು? ಆ ಒಂದು ಮನುಷ್ಯನಿಗೂ ಆತ್ಮಕ್ಕೂ ಮಾಡಿರುವಂಥ ಆ ಕ್ರಿಯೆಗಳು ಅನ್ನುವಂಥದ್ದು, ಈ ಹಾವು ಅನ್ನುವಂಥದ್ದು ಅವ್ರ ಕುಟುಂಬಕ್ಕಾದರೂ ತೊಂದರೆ ಕೊಡ್ತದೆ, ಇಲ್ಲ ಅವನನ್ನಾದರೂ ಪೆಟ್ಟು ಕೊಡ್ತದೆ ಅನ್ನುವಂಥ ಭಾವನೆಗಳು. ಈ ಪೂರ್ವಜನ್ಮದ್ದು ಅಷ್ಟೇ, ಹೋದ ಜನ್ಮದಲ್ಲಿ ಮಾಡಿದಂಥದ್ದು ನಾ ಹೇಳಿದ್ನಲ್ಲ, ಒಳ್ಳೆ ಕೆಲಸನೇ ಮಾಡಿದ್ದ ಹೌದು ಅಂತಾದರೆ ಈ ಜನ್ಮದಲ್ಲಿ ಅವ್ನು ಪ್ರತಿಯೊಬ್ಬರನ್ನ ಕೊಲೆ ಮಾಡ್ಕೊಂಡು ಹೋದ್ರೂ ಸಮೇತ ಅವನೆಲ್ಲೂ ಸಿಗಾಕೊಳ್ಳೋದೇ ಇಲ್ಲ. ಎಷ್ಟೋ ಜನ ಆ ಥರ ಆಗಿರೋರು ನೋಡಿರ್ಬೋದು. ಎಷ್ಟೋ ಜನಕ್ಕೆ ಸಾಲ ಸೋಲ ಮಾಡ್ಕೊಂಡು ಓಡೋಗಿರ್ತಾನೆ, ಅವ್ನು ಹಿಡಿಲಿಕ್ಕೆ ಆಗಲ್ಲ. ಇನ್ನು ಕೆಲವರು ತುಂಬ ಅನಾಚಾರಗಳನ್ನು ಮಾಡ್ತಾ ಇರ್ತಾರೆ, ಅವ್ರಿಗೇನು ಶಿಕ್ಷೆನೇ ಆಗೋದಿಲ್ಲ, ಇನ್ನೂ ದಿನದಿಂದ ದಿನಕ್ಕೆ ಮೇಲ್ ಬರ್ತಿರ್ತಾರೆ. ಯಾಕೆ ಅಂತ ಕೇಳಿದರೆ ಹೋದ ಹೋದ ಜನ್ಮದಲ್ಲಿ ಅವರು ಅಷ್ಟು ಪುಣ್ಯಾಂಶ ಕೆಲಸವನ್ನು ಮಾಡಿರ್ತಾರೆ, ಈ ಜನ್ಮದಲ್ಲಿ ಮೋಕ್ಷ ಸಂಪಾದನೆಗೆ ಬಂದಿರ್ತಾರೆ. ಈ ಜನ್ಮ ಅನ್ನುವಂಥದ್ದು ಅವರಿಗೆ ಸುಖವಾಗಿಯೇ ಇರ್ತದೆ, ತಪ್ಪು ಮಾಡಿದ್ರೂ ಸುಖವಾಗಿಯೇ ಇರ್ತಾರೆ. ಇದು ಕಾಲ ನಿಶ್ಚಯಿಸುವಂಥದ್ದು, ಅವ್ರು ಮಾಡಿದಂಥ ಪಾಪಕರ್ಮಗಳು ನಿಶ್ಚಯಿಸುವಂಥದ್ದಾದ್ರಿಂದ ಇದನ್ನು ಒಂದೇ ಇದಮಿತ್ತಂ ಅನ್ನುವಂಥ ದೃಷ್ಟಿಕೋನದಲ್ಲಿ ನೋಡಲಿಕ್ಕೆ ಸಾಧ್ಯತೆ ಇಲ್ಲ.
ಸರಿ ಗುರುಜಿ, ಇನ್ನು ಪೂರ್ವ ಜನ್ಮದ ಕುರಿತಂತೆ ಬಹಳಷ್ಟು ವಿಚಾರವನ್ನ ಅರ್ಥಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು ಗುರುಜಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ. ಎಸ್, ನೋಡಿರುವ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ಪೂರ್ವ ಜನ್ಮ ಅಂದ್ರೆ ಏನು, ಪೂರ್ವ ಜನ್ಮಕ್ಕೂ ಹಾಗೂ ಅನಾರೋಗ್ಯಕ್ಕೂ ಇರ್ತಕ್ಕಂಥ ಸಂಬಂಧ ಏನು ಅಂತ ಹೇಳಿ ಗುರುಜಿ ಬಹಳ ಅರ್ಥಗರ್ಭಿತವಾಗಿ ತಿಳಿಸ್ಕೊಟ್ಟಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.